ಗಂಗಾವತಿ ನಗರಸಭೆ ವ್ಯಾಪ್ತಿಯ ಹದಿನೆಂಟನೇ ವಾರ್ಡ್ ಗಾಂಧಿನಗರದಲ್ಲಿರುವ ಕೆಂಚಮ್ಮದೇವಿ ದೇವಸ್ಥಾನದಲ್ಲಿ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವಕ್ಕೆ ರವಿವಾರ ಪ್ರಾರಂಭಗೊಳ್ಳಿತು. ಬೆಳಗ್ಗೆ ಗಂಗೆ ಪೂಜೆ, ಮಹಾಸಂಕಲ್ಪ, ಪುಣ್ಯವಾಚನ ಸೇರಿದಂತೆ ಮಹಾಗಣಪತಿ ಹೋಮ ಹಾಗೂ ಕೆಂಚಮ್ಮ ಚಂಡಿ ಹೋಮನ ಪುರೋಹಿತ ಅಪ್ಪಣ್ಣ ಆಚಾರ್ಯವರು ನೆರವೇರಿಸಿದರು. ಧಾರ್ಮಿಕ ಸಮಾರಂಭದ ಸಂಕಲ್ಪವನ್ನ ದೇವಸ್ಥಾನದ ಅರ್ಚಕರು ನೆರವೇರಿಸಿದರು. ಈ ಸಮಾರಂಭದ ಸಾನ್ನಿಧ್ಯವನ್ನ ಹಂಪಿ ಮಾತಂಗ ಪರ್ವತದ ಪೂಜ್ಯರು ಪೂರ್ಣಾನಂದ ಭಾರತಿ ಸ್ವಾಮೀಜಿ ವಹಿಸಿ ಮಾತನಾಡಿದರು. ಶಕ್ತಿ ದೇವತೆಯಾದ ಕೆಂಚಮ್ಮದೇವಿ ಪೂಜಾ ಆಚರಣೆಯಿಂದ ಕೇರಿಯ ಮತ್ತು ಸಮಸ್ತ ಜನತೆಗೆ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ಭಾಗ್ಯ ವೃದ್ಧಿಸುತ್ತದೆ. ಜೊತೆಗೆ ಧಾರ್ಮಿಕ ಆಚರಣೆಗಳಿಂದ ಸಮಾಜದಲ್ಲಿ ಸಂಘಟನಾ ಮನೋಭಾವ, ಉತ್ತಮ ಸಂಸ್ಕಾರಗಳು ಬೆಳೆಸಿಕೊಳ್ಳಲು ಸಹಾಯವಾಗ್ತದೆ ಅಂತ ತಿಳಿಸಿದರು. Sharanappa Gangavathi, N K S T V four bureau report, Koppal.
Kenchamma ದೇವಿ ಜಾತ್ರಾ ಮಹೋತ್ಸವಕ್ಕೆ ಇದನ್ನು ನಮ್ಮ ಮಾ ಮಾತಂಗ ಪರ್ವತ, ನಮ್ಮ ಮಾತಂಗ ಗುರುದು ಪೂರ್ಣಾನಂದ ಭಾರತೀಯ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಮಲ್ಲಿಕಾರ್ಜುನ ನಾಗಪ್ಪವರು ಮಾಜಿ ಸಚಿವರು ಕೂಡ ಆಗಮಿಸಿದ್ದಾರೆ. ಮತ್ತು ಎಲ್ಲ ಸಮಾಜ ಸಚಿವ, ನಮ್ಮ ಎಲ್ಲ ಸಮಾಜ ಮುಖಂಡರು ಕೂಡ ಬಂದಿದ್ದಾರೆ. ನಮ್ಮ ಸಮಾಜ ಯುವಕರು ಮುಖಂಡರೆಲ್ಲ ನಿಂತು ಚೆಂದಾಗಿ ಜಾತ್ರೆ ನಡೆಸ್ತಾ ಇದ್ದಾರೆ. ಇವತ್ತು, ನಾಳೆ, ನಾಡ್ದ ಮೂರು ದಿನ ಜಾತ್ರೆ ಇದೆ. ಈ ಜಾತ್ರೆಗೆ ಎಲ್ಲ ಸರ್ವ ಭಕ್ತಾದಿಗಳು ಬಂದು ಅಮ್ಮನ ಆಶೀರ್ವಾದ ತಗೊಂಡು ಪ್ರಸಾದ ಸ್ವೀಕಾರ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ದಿನ ಮಧ್ಯಾಹ್ನ ಒಂದೂವರೆಗೆ ಪ್ರಸಾದ ಇರ್ತದೆ. ನಿತ್ಯ ಇಲ್ಲಿ ಏನಪ್ಪ ಅಂದ್ರೆ ಹೋಮ, ಯಜ್ಞ ಮತ್ತು ಅಭಿಷೇಕ, ರುದ್ರಾಭಿಷೇಕ, ಕಳಸಾಭಿಷೇಕ, ಹಲವಾರು ಕಾರ್ಯಕ್ರಮಗಳಿರುತ್ತೆ. ಈ ಕಾರ್ಯಕ್ರಮಗಳು ಕಣ್ತುಂಬ ವೀಕ್ಷಣೆ ಮಾಡಿ ಅದನ್ನು ತೃಪ್ತಿಗೊಂಡು ತಾಯಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ನಾನು ಮಾದಿಗ ಸಮಾಜದ ವತಿಯಿಂದ ಮತ್ತು ಕೆಂಚಮ್ಮ ದೇವಿಯ ಟ್ರಸ್ಟ್ ಒಂದು ವತಿಯಿಂದ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಹುಸೇನಪ್ಪ ಸ್ವಾಮಿ ಮಾದಿಗ ಅಂತ. ಈ ಒಂದು ಕಮಿಟಿಯಲ್ಲಿ ನಾನು ಗೌರವ ಅಧ್ಯಕ್ಷ ಆಗಿದ್ದೀನಿ. ಎಲ್ಲರಿಗೆ ನಾನು ವಿನಂತಿ ಮಾಡಿಕೊಳ್ಳೋದೊಂದೇ, ಬಂದು ಪ್ರಸಾದ ಸ್ವೀಕಾರ ಮಾಡಿ ತಾಯಿಯ ಒಂದು ಆಶೀರ್ವಾದ ಪಡಿಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.
ಶ್ರೀ ಕೆಂಚಮ್ಮ ದೇವಿಯ ಜಾತ್ರೆ ಮಹೋತ್ಸವವನ್ನು ಹನ್ನೆರಡು ವರ್ಷಗಳ ನಂತರ ಈ ನಮ್ಮ ಗಾಂಧಿನಗರದಲ್ಲಿ ಸಮಾಜದ ಹಿರಿಯರು ಮತ್ತು ಯುವಕರು ಎಲ್ಲ ಸಮಾಜದ ಹಿರಿಯರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ. ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಮೂರು ದಿನಗಳ ಕಾಲ ನಮ್ಮ ಈ ಗಾಂಧಿನಗರದಲ್ಲಿ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಅಮ್ಮನ ಹೋಮ ಕಾರ್ಯಕ್ರಮ ಹಾಗೂ ಒಂದು ಪ್ರತಿಷ್ಠಾ ಒಂದಿಷ್ಟು ಕಾರ್ಯಕ್ರಮಗಳಿದ್ದಾವೆ. ಎಲ್ಲರೂ ಸರ್ವ ಭಕ್ತರು ಇದರಲ್ಲಿ ಭಾಗವಹಿಸಿ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿ.
ತನ್ನ ಪ್ರತಿಷ್ಠೆ ಆಗಿ ಇಂದಿಗೆ ಹನ್ನೆರಡು ವರ್ಷ ಗತಿಸಿದೆ. ಇದು ಹನ್ನೆರಡು ವರ್ಷದ ಜಾತ್ರಾ ಮಹೋತ್ಸವ. ಈ ಕಾರ್ಯಕ್ರಮವಾಗಿ ಪ್ರತಿಷ್ಠೆಗೆ ನಾನು ಬಂದು ಭಾಗಿಯಾಗಿದೆ. ನನ್ನ ಜೀವನ ಧನ್ಯ ಎನಿಸಿತು. ಹಾಗೆ ಇವತ್ತಿನ ನಮ್ಮ ಎಲ್ಲ ನಗರದ ವಾಸಿಗಳಿಗೆ ಅಮ್ಮನವರು ಆಶೀರ್ವಾದ ಮಾಡಿ ತಮ್ಮ ಹಿತದೃಷ್ಟಿಯಿಂದ, ತನ್ನ ತನ್ನ ಕೃಪಾದೃಷ್ಟಿಯಿಂದ ನಮ್ಮ ಗ್ರಾಮದ ಎಲ್ಲ ಜನಗಳನ್ನು ಕಾಪಾಡ್ತಿದ್ದಾಳೆ. ಆ ಒಂದು ನಿಮಿತ್ತವಾಗಿ ಈ ಒಂದು ಸುದಿನ ಮೂರು ದಿನ ಜಾತ್ರೆ ಮಹೋತ್ಸವದಲ್ಲಿ ಇಂದು ಸಂಪೂರ್ಣವಾಗಿ ಹೋಮ ಆಗಿದೆ. ನಾಳೆ ಬ್ರಹ್ಮ ಮುಹೂರ್ತದಲ್ಲಿ ಕಳಶಾರೋಹಣ ಇರ್ತದೆ. ಮತ್ತು ಅಮ್ಮನವರಿಗೆ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳು ನಡಿ ಜರುಗ್ತಾ ಇರ್ತವೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗಂಗಾವತಿ ನಗರದ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ತಮ್ಮ ತನುಮನ ದೇವ ತನು ಮನ ಧ್ಯೇ ಧನ ಸೇವೆ ಸಲ್ಲಿಸಿ ಅಮ್ಮನವರ ಕೃಪೆ ಪಾತ್ರೆಗೆ ಪಾತ್ರ ಆಗಬೇಕೆಂದು ಕೇಳಿಕೊಳ್ತಾ, ಆ ಕೆಂಚಮ್ಮ ದೇವಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ ಧನ ಕಾಣಿಕೆ ತಮ್ಮ ಗ್ರಾಮದ ಮನೆಯಲ್ಲಿ ಆ ಅಭಿವೃದ್ಧಿಯ ಮಕ್ಕಳಿಗೆ ಆಯುಷ್ಯು ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಿ ತಿಳ್ಕೊಂಡು ತಮ್ಮೆಲ್ಲರಿಗೂ ಆಶೀರ್ವಾದ ಕೊಡ್ತಿದ್ದೇನೆ. ಓಂ ತತ್ಸತ್. ಆರಾಮಿದ್ದೀರಪ್ಪ? ನೀವು ಆರಾಮಿದ್ದೀರಮ್ಮ?
ಸ್ಟಾರ್ಟ್ನಾಗ ಹಾಕ್ತಾರ ಅದನ್ನ.
ಆರಾಮ.
ಕಟ್ಟಿಗೆ.